ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಸಂಕನಹಳ್ಳಿ ಹಾಗೂ ಹಂದೆನಹಳ್ಳಿ ದೇವನಹೊಸೂರು ಸುತ್ತಮುತ್ತ ರಾಜಕೀಯ ಮುಖಂಡರ ಅಕ್ರಮ ಕಲ್ಲು ಗಣಿಗಾರಿಕೆಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಟಾಚಾರಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬೆನ್ನೆಲುಬಾಗಿ ನಿಂತಿರುವಂತೆ ಕಾಣುತ್ತಿದೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈಗಾಗಲೇ ಈ ವ್ಯಾಪ್ತಿಗಳಲ್ಲಿ ಹತ್ತಾರು ಕಲ್ಲು ಗಣಿಗಾರಿಕೆಗಳು ಅಕ್ರಮವಾಗಿ ನಡೆಯುತ್ತಿದ್ದು, ಗಣಿ ಅಧಿಕಾರಿಗಳ ಜಾಣ ಮೌನ ಸಾರ್ವಜನಿಕ ವಲಯದಲ್ಲಿ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಹಂದೇನಹಳ್ಳಿ ಗ್ರಾಮದ ರಾಜಕೀಯ ಮುಖಂಡರೊಬ್ಬರು ಸರ್ವೆ ನಂಬರ್ 45ರಲ್ಲಿ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದು, ಈ ಸಂಬಂಧ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಇಂದು ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ಹಂದೇನಹಳ್ಳಿ ಗ್ರಾಮದ ಹತ್ತಾರು ರೈತರು ಭೇಟಿ ನೀಡಿ ತಾಲೂಕು ದಂಡಾಧಿಕಾರಿ ಆದರ್ಶರವರಿಗೆ ಕಲ್ಲು ಗಣಿಗಾರಿಕೆಯಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸಬೇಕೆಂದು ದೂರು ಅರ್ಜಿ ನೀಡಿದರು.
ಪ್ರೆಸೆಂಟ್ ರನ್ನಿಂಗ್ ಇದೆ.
ಎಷ್ಟು ದೂರ ಇದೆ ಇದು ಊರಿಂದ?
ಊರಿಂದ ಒಂದು 1.5 ಕಿಲೋಮೀಟರ್ ಇದೆ ಸರ್. ಅಷ್ಟೇ ಅಲ್ವಾ?
ಇದೇ ಸಂದರ್ಭದಲ್ಲಿ ರೈತರ ಜೊತೆಗೂಡಿ ಗ್ರಾಮದ ಮುಖಂಡರಾದ ರಾಜು ಮಾತನಾಡಿ, ನಮ್ಮ ಗ್ರಾಮದ ರಾಜಕೀಯ ಮುಖಂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆಯದೆ ನಿರಂತರವಾಗಿ ಕಲ್ಲುಗಾಣಿಗಾರಿಕೆ ನಡೆಸಿಕೊಂಡು ಬರುತ್ತಿದ್ದಾರೆ. ಕಳೆದ 8 ವರ್ಷಗಳಿಂದ ದೂರು ಅರ್ಜಿಗಳನ್ನು ನೀಡಿದರೂ ಯಾರೂ ಕೂಡ ಕ್ರಮ ಜರುಗಿಸುತ್ತಿಲ್ಲ. ಇದೇ ಕಲ್ಲು ಗಣಿಗಾರಿಕೆ ಜಾಗದಲ್ಲಿ ಕ್ರಷರ್ ಕೂಡ ಮಾಡಲು ಪೂರ್ವ ತಯಾರಿ ನಡೆಸಿದ್ದು ರೈತರು ಬೀದಿ ಪಾಲಾಗುವ ಸಂಭವವಿದೆ. ಏಕೆಂದರೆ ಈಗಾಗಲೇ ಗ್ರಾಮದ ರಸ್ತೆಯು ಹದಗೆಟ್ಟು ರೈತರ ತೆಂಗಿನ ಮರಗಳು, ಬೆಳೆಗಳು ಎಲ್ಲವೂ ಕೂಡ ನಾಶವಾಗುತ್ತಿದೆ. ದಿನನಿತ್ಯ ಕೊರೆಯಲ್ಲಿ ಹಾಕುವ ಸಿಡಿಮದ್ದಿನ ಶಬ್ದದಿಂದ ಜನತೆಗೆ ಗ್ರಾಮದಲ್ಲಿ ನೆಮ್ಮದಿಯಿಂದ ಇಲ್ಲದಂತಾಗಿದೆ. ಈ ತಕ್ಷಣದಿಂದಲೇ ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಿ ರೈತರಿಗೆ ಒಳ್ಳೆಯದು ಮಾಡಬೇಕು. ಇಲ್ಲವಾದರೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಿ ತಾಲೂಕು ಆಡಳಿತ ಸೌಧದ ಮುಂಭಾಗ ಧರಣಿ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು.
ಗ್ರಾಮಸ್ಥರು ಇಲ್ಲಿ ತಾಲೂಕು ಆಫೀಸ್ಗೆ ಬಂದಿದ್ದೀವಿ. ನಾವು ಅಂದೇನಹಳ್ಳಿಯವರು. ಸರ್ವೆ ನಂಬರ್ 45ರಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದ್ದಿದ್ದು, ಆ ಸರ್ವೆ ನಂಬರ್ನಲ್ಲಿ ಮಶಾಣಕ್ಕಾಗಿ ಕಾಯ್ದಿರಿಸಲ್ಪಟ್ಟಿದೆ ಆ ಜಾಗವನ್ನು. ಅದಾದ ನಂತರ ಇಲ್ಲಿ 2.5 ವರ್ಷದಿಂದ ನಮ್ಮೂರ ಮಹದೇವ ಆಗಿ ಕೆಲವರು ಇನ್ನೂ ವಿರೋಧಿಗಳು ಅಲ್ಲಿ ಬಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಆಮೇಲೆ ಅದಾದ ನಂತರ ಸಂಜೆ ಆ ಹೊತ್ತು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಗೋಮಾಳ ಜಾಗ ಜೊತೆಗೆ ಮಶಾಣಕ್ಕಾಗಿ ಮೀಸಲ್ಪಟ್ಟಿದೆ ಅದು ಜಾಗ. ವ್ಯವಸಾಯಕ್ಕೆ ತೊಂದರೆ ಆಗ್ತಾ ಇದೆ. ಜೊತೆಗೆ 6 ಗಂಟೆ ಆದಮೇಲೆ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ತೆಂಗುಗಳು ಎಲ್ಲ ಫಲ ಇಲ್ಲ, ಬೋರಲ್ಲಿ ನೀರು ನಿಂತೋಗ್ತಾ ಇದೆ. ಈ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ. ಆಮೇಲೆ ರಸ್ತೆ ಎಲ್ಲ ಪೂರ ಹದಗೆಟ್ಟಿದೆ. ನಮ್ಮ ಮಾರ್ಗ ಅಂದೇನಹಳ್ಳಿ ಟು ತಟ್ಟೆಕೆರೆ ಏನು ಹೋಗ್ತೀವಿ, ಆ ರಸ್ತೆ ಪೂರ ಹದಗೆಟ್ಟೋಗಿದೆ. ಯಾವುದೂ ಅವಕಾಶ ಏನೂ ಇಲ್ಲ.
ಜಾಗ ಅದು. ಇದೇ ಥರ ನಾವು ಕೊಟ್ಟೋಗಿದ್ವಿ, ಅರ್ಜಿ ಸಲ್ಲಿಸೋಗಿದ್ವಿ. ಇಲ್ಲಿ ಅವರು ಏನು ಅದನ್ನು ಕ್ರಮ ತಗೊಂಡಿಲ್ಲ, ಇಲ್ಲಿ ಅವರು ಕ್ರಮ ತಗೊಂಡಿಲ್ಲ. ಅದಕ್ಕೆ ತಿರ್ಗಿ ಈಗ ಇನ್ನೊಂದ್ಸರಿ ಬಂದು ಎಲ್ಲನೂ ಅರ್ಜಿನ ಸಲ್ಲಿಸ್ತಾ ಇದ್ದೀವಿ ನಾವು. ಈಗ ಮತ್ತೆ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ. ಈಗ ಅದ್ರ ಜೊತೆಗೆ ಹೊಸದಾಗಿ ಏನೋ ಇವಾಗ ಕ್ರಷರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಹೊಸದಾಗಿ ಕ್ರಷರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕ್ರಷರ್ ಮಾಡಿದ್ರೆ ಅಲ್ಲಿ ಗ್ರಾಮಸ್ಥರಲ್ಲಿ ಉಂಟಾಗೋದು ಪರಿಸ್ಥಿತಿಗಳು, ಆರೋಗ್ಯ ಹದಗೆಡ್ತದೆ, ಆಮೇಲೆ ಇರೋ ತೋಟ ಎಲ್ಲ ಹದಗೆಡ್ತವೆ. ಈ ಥರ ಮಾಹಿತಿಗಳು ಸಿಗ್ತಾ ಇದ್ದಾವೆ ಸರ್. ತಹಸೀಲ್ದಾರು ಇವಾಗ ಅರ್ಜಿ ಕೊಟ್ಟು ಬಂದಿದ್ದೀವಿ, ಪರಿಶೀಲನೆ ಮಾಡಿ ನಾನು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ ಸರ್. ಇವಾಗ ಅನುಮತಿ ಇಲ್ಲ ಸರ್, ಅನುಮತಿ ಇಲ್ಲ. ಇದು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಾ ಇರೋದ್ರಿಂದ ಇದನ್ನು ಸಹ ಈಗ ಇಮಿಡಿಯೇಟ್ ಆಗಿ ನಿಲ್ಲಿಸ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಪರವಾನಗಿಯನ್ನು ಕೊಡಬಾರ್ದು ಮುಂದೊಂದು. ರಾಜು ಅಂತ ಸರ್.